ವಿಚಾರದಲ್ಲಿ ನಾನು ಈಗ ಯಾರು ಕೆಲವರೆಲ್ಲ ಅದ್ರ ಬಗ್ಗೆ ಹೇಳ್ತಾ ಇದ್ದಾರೆ ನಾನು ಅವ್ರ ಬಗ್ಗೆ ಭಾಳ ಕ್ಷಮಿಕರ ಇದ್ದೆ ಕಾರಣ ಇಷ್ಟೇ ಇದು ದುರುದ್ದೇಶದಿಂದ ಇದನ್ನು ರಾಜಕೀಯವಾಗಿ ನನ್ನ ವಿರುದ್ಧ ಸೋತಿರ್ತಕ್ಕಂಥ ಮಾಜಿ ಶಾಸಕರು ಇದರಿಂದ ಇದೆ ಅವರಿಗೆ ಅಂಬೇಡ್ಕರ್ ಭವನ ನಾನು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಅವರಿಗೆ ಸಲ್ಲಿಸಕ್ಕಾಗ್ತದೆ ನಾವಲ್ಲಿ ದೊಡ್ಡ ಅಂಬೇಡ್ಕರ್ ಅಂಬೇಡ್ಕರ್ ಅವರ ದೊಡ್ಡ ಮೂರ್ತಿಯನ್ನು ಅಲ್ಲಿ ಸ್ಥಾಪನೆ ಮಾಡ್ತೀನಿ ಅಂತ ನಾವು ಹೇಳಿದ್ದೀವಿ ಅವರು ಚುನಾವಣೆ ಪೂರ್ವದಲ್ಲಿ ಕೂಡ ಅಂಬೇಡ್ಕರ್ ಭವನ ಯಾವ ರೀತಿ ಮಾಡಿದ್ದಾರೆ ಮತ್ತೊಂದು ಮಾಡ್ತಿದ್ದಾರೆ ನೀವೆಲ್ಲ ನೋಡಿದ್ದೀವಿ ಒಂದು ಮೂರ್ತಿ ತಂದು ಇಟ್ಬಿಡ್ಬೇಕು ಅಂತ ಎಲ್ಲ ಪ್ಲಾನ್ ಮಾಡಿದ್ರು ಯಾಕೋ ಅದು ಫಲ ಕೊಡಲಿಲ್ಲ ಯಾಕಂದರೆ ರಾಜಕೀಯ ಲಾಭ ತಗೋಬೇಕು ಅಂತ ಹೇಳಿ ಅವರು ಪ್ರಯತ್ನ ಪಟ್ಟರು ಫಲ ಆಗಲಿಲ್ಲ ಆದರೆ ನಾವು ಆ ರೀತಿ ಮಾಡೋಕ್ಕೆ ಹೋಗಿಲ್ಲ ನಾವು ಅದಕ್ಕೊಂದು ಒಳ್ಳೆಯ ರೂಪ ಕೊಡಬೇಕು ಎಲ್ಲ ಜಾತಿ ವರ್ಗದ ಜನ ಅಂಬೇಡ್ಕರ್ ಅವರ ಭವನ ಅಂಬೇಡ್ಕರ್ ಅವರ ಬಗ್ಗೆ ಎಲ್ಲರೂ ಗೌರವಪಡಿಸ್ತಕ್ಕಂಥದ್ದು ನಮ್ಮಲ್ಲಿ ಕರ್ತವ್ಯ ಅಂಬೇಡ್ಕರ್ ಅವರ ಒಂದು ಹೆಸರು ಉಳಿಬೇಕು ಚಿರಕಾಲ ಅಂತಕ್ಕಂಥದ್ದು ನಮ್ಮೆಲ್ಲರ ಒಂದು ಉದ್ದೇಶ ಆ ರೀತಿಯಾಗಿ ಅಂಬೇಡ್ಕರ್ ಅವರ ಒಳ್ಳೆ ಪುತ್ಥಳಿ ಮಾಡಬೇಕು ಒಂದು ರಕ್ಷಣೆ ಇರ್ತಕ್ಕಂಥ ಜಾಗ ಒಂದು ಯಾವುದೇ ರೀತಿ ಅದಕ್ಕೆ ಒಂದು ಗೌರವಯುತ ಸ್ಥಾನದಲ್ಲಿ ಕೂರಿಸ್ಬೇಕು ಅದಕ್ಕೆ ಅಂಬೇಡ್ಕರ್ ಭವನ ಸುತ್ತ ಅಂಥೇಳಿ ನಾವು ಅದಕ್ಕೆ ಎಲ್ಲ ಪ್ಲ್ಯಾನ್ ಮಾಡಿದ್ವಿ ಆದರೆ ಇಲ್ಲಿ ಒಂದು ಶಾಲೆ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಬಂದಂಥವ್ರು ಶಾಲೆ ಅಭಿವೃದ್ಧಿಯನ್ನು ಪಕ್ಕಕ್ಕಿಟ್ಟು ನಾವು ನಿಲ್ಸ್ಬೋದಿತ್ತಲ್ಲವಾ ಶಾಲೆ ಅಭಿವೃದ್ಧಿ ನಿಲ್ಸ್ಬಿಟ್ರಿ ನಾವು ಎಮ್ ಎಲ್ ಆಗಿದ್ದೀವಿ ನೀವೇನು ಮಾಡೋ ಅವಶ್ಯಕತೆ ಏನಂತ ನಾವು ಯಾವುದಕ್ಕೂ ಯಾವುದನ್ನು ಪ್ರತಿಪಡಿಸ್ತೀನಿ ಬಟ್ಸಿ ಆದರೆ ಅವರು ಇದನ್ನು ಈ ರೀತಿಯಾಗಿ ಜನರಿಗೆ ತಪ್ಪುದಾರಿಗೆ ಇಳಿಬೇಕು ಅಂತಕ್ಕಂಥ ದಿನದಲ್ಲಿ ಅದನ್ನು ಸ್ಥಾಪನೆ ಮಾಡುವಂಥ ಸಂದರ್ಭದಲ್ಲಿ ನಾನು ಹೇಳಿದ್ದೆ ಅದೇ ಇದು ಕಾನೂನು ಪ್ರಕಾರ ಅವಕಾಶ ಇದೆ ಅನುಮತಿ ತಗೋಬೇಕು ಈ ರೀತಿ ಎಲ್ಲೆಂದರಲ್ಲಿ ಮೂರ್ತಿಗಳನ್ನು ಇಡುವಂಥದ್ದಕ್ಕೆ ಮತ್ತೊಂದಕ್ಕೆ ನಾಳೆ ಯಾರು ಏನಾದರೂ ಅನಾಹುತ ಆದರೆ ಏನಾದರೂ ಯಾರಾದರೂ ಅಲ್ಲಿ ಹೋಗಿ ಒಂದು ಹೆಚ್ಚು ಕಮ್ಮಿ ಮಾಡಿದರೆ ಇವತ್ತು ನೋಡಿ ಜಿಲ್ಲೆಯಲ್ಲಿ ಹಲವಾರು ಕಡೆ ಈ ಥರ ಸಮಸ್ಯೆಗಳು ಉದ್ಭವ ಆಗ್ತದೆ ನಾಳೆ ಯಾರು ಜೋಣಿಗಾರರಾಗ್ತಾರೆ ನಾಳೆ ನಾಳೆ ನಮ್ಮ ಅದಕ್ಕೂ ನಮ್ಮನ್ನೇ ತಪ್ಪು ಮಾಡ್ತಾರೆ ಇದೆಲ್ಲ ಅನುಮತಿ ತಗೋಬೇಕು ಅಂತ ಹೇಳಿದಾಗ ಬಹುಶಃ ಅವರು ಇವರ ಕುಮ್ಮಕ್ಕಿತ್ತು ಅವರು ಸದಾ ಅವರು ಪರವಾಗಿದ್ದಂಥ ವ್ಯಕ್ತಿ ಅವರು ಅದನ್ನು ದೊಡ್ಡದಾಗಿ ಮಾಡಿದ್ರು ಅದು ನಾವು ಭಾಳ ತಾಳ್ಮೆಯಿಂದ ಇದ್ವಿ ರಾತ್ರಿ ಇವತ್ತು ರಾತ್ರಿ ತೆರವುಗೊಳಿಸ್ರು ಅಂತ ಹೇಳ್ತಾರೋ ರಾತ್ರಿವರಾತ್ರಿ ತಂದಿರುವಂಥ ಅವಶ್ಯಕತೆ ಏನಿತ್ತು ಹಂಗೇ ಅಂಬೇಡ್ಕರ್ ಅವ್ರನ್ನ ಇವರು ಅಷ್ಟು ಗೌರವ ಕೊಟ್ಟು ಯಾಕೆ ಅದನ್ನು ಸ್ಥಾಪನೆ ಮಾಡಬೇಕು ಅಂತ ಒಳ್ಳೆಯ ಉದ್ದೇಶ ಇದ್ದಿದೆ ಯಾಕೆ ಅನುಮತಿ ತಗೊಂಡು ಒಂದು ಕಾನೂನುಬದ್ಧವಾಗಿ ಯಾಕೆ ಅದನ್ನು ಇಡುವಂಥ ಪ್ರಯತ್ನ ಮಾಡಲಿಲ್ಲ ರಾತ್ರಿ ರಾತ್ರಿ ಯಾಕೆ ಅಂಬೇಡ್ಕರ್ ಅವರಿಗೆ ಅವಮಾನ ಆಗೋ ರೀತಿಯಲ್ಲಿ ಯಾಕೆ ತಂದಿದ್ರು ಜಿಲ್ಲಾಡಳಿತ ಅವತ್ತೇ ಮನ್ಸು ಮಾಡಿದರೆ ಅವತ್ತೇ ಬೆಳಗ್ಗೆ ತೆಗಿಬೋದ ಆದರೆ ನಾವು ಯಾವುದು ಅದನ್ನು ಆ ಥರ ಪಡುವಂಥ ಕೆಲಸ ಮಾಡಬೇಕು ಕಾನೂನಲ್ಲಿ ಏನು ಅವಕಾಶ ಇದೆ ಏನು ಅವ್ರಿಗೆ ಅನುಮತಿ ಕೊಡೋದು ಮತ್ತೊಂದು ಕೊಡೋದು ಇವೆಲ್ಲ ನಾವು ಪ್ರಕ್ರಿಯೆಗಳನ್ನು ನಾನು ಅವರೆಷ್ಟೇ ನಮ್ಮ ಮೇಲೆ ಆಪಾದನೆಗಳು ಮಾಡಿದ್ರು ಕೂಡ ನಾನು ಭಾಳ ಸಮಾಧಾನವಾಗಿ ಅದಕ್ಕೆಲ್ಲ ಪ್ರಕ್ರಿಯೆಗಳನ್ನು ಸರ್ಕಾರಕ್ಕೆ ಪ್ರಸ್ತಾವನೆ ಕೊಡೋದರಿಂದ ಹಿಡಿದು ಎಲ್ಲ ಮಾಡಿದ್ದೀವಿ ಆದರೆ ಸುಪ್ರೀಂ ಕೋರ್ಟು ಹೈಕೋರ್ಟ್ ಆದೇಶಗಳು ಇದೇಲೆ ಕೋರ್ಟಲ್ಲಿ ದಾವೆ ಆಗಿ ಕೋರ್ಟಲ್ಲಿ ಸ್ಪಷ್ಟವಾಗಿ ಅದನ್ನು ನೀವು ಸುಪ್ರೀಂ ಕೋರ್ಟ್ ಹೈಕೋರ್ಟು ಆದೇಶಗಳನ್ನು ಒಂದು ತೀರ್ಮಾನದ ಪ್ರಕಾರ ನೀವು ಕ್ರಮ ತಗೋಬೇಕು ಅಂತ ಜಿಲ್ಲಾಡಳಿತಕ್ಕೆ ಸೂಚನೆ ಕೊಟ್ಟಿದ್ದಾರೆ ಆದರೂ ಸುಮಾರು ಒಂದೂವರೆ ಎರಡು ತಿಂಗಳಿಂದ ಬಂದಿರೋವಂಥದ್ದು ಆದೇಶ ಆದರೂ ಭಾಳಷ್ಟು ಅವರು ಜಿಲ್ಲಾಡಳಿತ ಅದಕ್ಕೆ ಒಂದು ತಾಳ್ಮೆಯಿಂದ ಇದ್ದರು ಕಡೆಗೆ ಅಂತಿಮವಾಗಿ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ ಅಂತ ಹೇಳಿ ಅವರು ಅದನ್ನು ಅವರು ಕಾನೂನುಬದ್ಧವಾಗಿ ಎಲ್ಲ ರೀತಿ ಅವರು ಅಂಬೇಡ್ಕರ್ ಅವರು ಗೌರವ ಬರೋ ರೀತಿಯಲ್ಲಿ ಅವರು ಅದನ್ನು ಸ್ಥಳಾಂತರ ಮಾಡಬೇಕಂತ ಕೆಲಸ ಮಾಡಿದ್ದಾರೆ ಇದಕ್ಕೆ ಇವರು ಎಲ್ಲರ್ಲೂ ಬೈತೀವಿ ಮಾಡ್ತೀವಿ ಅಂದರೆ ಸಂತೋಷ ನಾನು ಈಗ ಹತ್ತು ವರ್ಷ ನನಗೆ ಭಾಳಷ್ಟು ಪಾಠ ಕಲ್ತಿದ್ದೀನಿ ಬಯೋ ಅಂಥವ್ರಿಗೆ ನಾನು ಮತ್ತೆ ಬೈದರೆ ಬಹುಶಃ ನನಗೂ ಅವ್ರಿಗೂ ವ್ಯತ್ಯಾಸ ಇರೋಲ್ಲ ದೇವರು ಒಳ್ಳೇದು ಮಾಡಲಿ ಅವ್ರಿಗೆ ನನಗೆ ಬೈದಷ್ಟು ಅವ್ರಿಗೆ ಸಂತೋಷ ಆಗಿ ಅವರು ಊಟ ಮಾಡಿದ್ದು ಜೀರ್ಣ ಆಗುತ್ತೆ ಅಂದರೆ ಇನ್ನಷ್ಟು ಬಯಲಿ ಅವ್ರ ಆರೋಗ್ಯವಂತವಾಗಿರಲಿ ಅಂತ ಪ್ರಾರ್ಥನೆ ನಾನು ಮಾಡ್ತೇನೆ ಆದರೆ ಇವರಿಂದ ಇದ್ದಾರಲ್ಲ ಮಹಾನ್ಭವರು ಮಾಜಿ ಶಾಸಕರು ಬಹುಶಃ ಅವರು ಹತಾಶರಾಗಿದ್ದಾರೆ ಅವ್ರಿಗೆ ಅಧಿಕಾರ ಶಾಶ್ವತ ಅಂತಕ್ಕಂಥ ಭಾವನೆಯಲ್ಲಿ ಅಂತ ಕಾಣುತ್ತೆ ಅಧಿಕಾರ ನನಗೂ ಶಾಶ್ವತ ನಾನು ಇವಳು ಹೇಳ್ತಾ ಇದ್ದೀನಿ ಹೊತ್ತು ಹೇಳ್ತಾ ಇದ್ದೀನಿ ನನಗೂ ಶಾಶ್ವತ ಅಲ್ಲ ಅವ್ರಿಗೂ ಶಾಶ್ವತ ಅಲ್ಲ ಜನ ಎಷ್ಟು ನಮ್ಮ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ ಕಾರಣಗಳು ಬೇರೆ ಬೇರೆ ಇರ್ಬೋದು ಮತ ಕೊಡುವಂಥ ಸಂದರ್ಭದಲ್ಲಿ ಅವ್ರು ಬೇರೆ ಬೇರೆ ಅದನ್ನು ಅಳತೆ ಮಾಡಿ ತುಲನೆ ಮಾಡಿ ಕಾರಣಗಳಿರ್ಬೋದು ಆದರೆ ಇವತ್ತು ನನಗೆ ಅವಕಾಶ ಕೊಟ್ಟಿದ್ದಾರೆ ನಾನು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ ಆದರೆ ಅವರಿಗೆ ನೋಡಿ ಈ ಥರ ಯಾಕೆ ಆಲೋಚನೆ ಬರಲಿಲ್ಲ ಈ ರೀತಿ ಬಡವರಿಗೆ ಈ ರೀತಿ ವಾಹನ ಕೊಡ್ಬೋದು ಈ ರೀತಿ ವಿಫಲಚೇತನರಿಗೆ ಬದುಕಲ್ಲಿ ಒಂದು ಬದಲಾವಣೆ ತರುವಂಥ ಪ್ರಯತ್ನ ಮಾಡ್ಬೋದು ಅಂತ ನಂತ ಆಲೋಚನೆ ಅಂತ ನಿರಂತರವಾಗಿ ಅವರಿಗೆ ಆಲೋಚನೆಗಳೇ ಬೇರೆ ಬಹುಶಃ ಎರಡು ವರ್ಷದಿಂದ ಅವರು ಸರ್ಕಾರಕ್ಕೆ ಎಷ್ಟು ಆದಾಯ ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಅದೆಷ್ಟು ಖರ್ಚಾಗಿದೆಯೋ ದಿನ ಸಾಯಂಕಾಲ ನನಗೆ ಗೊತ್ತಿಲ್ಲ ಅದು ಬಹುಶಃ ಸರ್ಕಾರಕ್ಕೆ ಹೆಚ್ಚು ಆದಾಯ ಬಂದಿರ್ಬೋದು ಅಂತ ನಾನು ಭಾವಿಸ್ತೀನಿ ಅವರು ಈ ಲೋನಲ್ಲೇ ಅವರು ಈ ರೀತಿ ಇವರು ಅಂಬೇಡ್ಕರ್ ಅವರು ಭವನ ಚೆನ್ನಾಗಿ ಮಾಡ್ತಾ ವಾಲ್ಮೀಕಿ ಭವನ ಚೆನ್ನಾಗಿ ಮಾಡ್ತಾಯಿದ್ದಾರೆ ಎಲ್ಲ ಸಮುದಾಯಗಳಿಗೆ ಜಾಗ ಕೊಡೋಕ್ಕೆ ಹೋಗ್ತಾ ಇದ್ದಾರೆ ಇದೆಲ್ಲ ಮಾಡಿಬಿಟ್ರೆ ಎಲ್ಲ ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳು ಭಾಳ ವೇಗವಾಗಿ ಆಗ್ತಾ ಇದ್ದಾವೆ ಇದೆಲ್ಲ ನಾನು ಮಾಡಲಿಲ್ವಲ್ಲ ಇದೆಲ್ಲ ಮಾಡಿಬಿಟ್ರೆ ಮತ್ತೆ ಜನ ಅವರಿಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಓಟ್ ಕೊಟ್ಬಿಡ್ತಾರೆ ಅದಕ್ಕೆ ಸಮಾಜದಲ್ಲಿ ಜಾತಿಗಳ ಹೆಸರಲ್ಲಿ ಹಿಂದೆ ಏನು ಅವರು ಪ್ರಯತ್ನ ಮಾಡಿ ಪ್ರಯೋಗಗಳು ಮಾಡಿ ಸ್ವಲ್ಪ ಮಟ್ಟಕ್ಕೆ ಯಶಸ್ಸು ಪಡೆದಿದ್ರು ಮತ್ತು ಅದೇ ಒಂದು ಪ್ರಯತ್ನ ಮಾಡಬೇಕು ಈ ರೀತಿ ಸೃಷ್ಟಿ ಮಾಡಬೇಕು ಹೇಳಿ ಪಾಪ ಭಕ್ತರಿಗೆ ಭಾಳ ದೊಡ್ಡ ಮಟ್ಟದಲ್ಲಿ ಒಂದು ಹಣ ಕೊಡುವಂಥದ್ದು ಮತ್ತೊಂದು ಕೊಡುವಂಥದ್ದು ಆಮಿಷ ಒಡ್ಡುವಂಥದ್ದು ಏನೇನು ಅವರು ಎಲ್ಲ ಮೊನ್ನೆ ಎಲ್ಲೆಲ್ಲಿ ಕಾಲೋನಿಗಳಲ್ಲಿ ನನ್ನ ವಿರುದ್ಧ ಏನು ಹೇಳಿದ್ರು ಏನೆಲ್ಲ ನನ್ನ ಬಗ್ಗೆ ಅಪಪ್ರಚಾರ ಮಾಡಿದ್ರು ಎಲ್ಲ ಸಂಪೂರ್ಣ ಮಾಹಿತಿ ನನ್ನ ಹತ್ರ ಇದೆ ಸಂತೋಷ ಈಗ ನಾನು ನೋಡಿ ಈಗ ವಿನೋಬ ಕಾಲೋನಿ ವಿನೋಬ ಕಾಲೋನಿ ಸಂಪೂರ್ಣವಾಗಿ ಇವತ್ತು ನಗರೋತ್ಥಾನಲ್ಲಿ ರಸ್ತೆಗಳು ಹಾಕ್ತಾ ಅಲ್ಲಿ ಒಂದು ಸಮುದಾಯ ಭವನ ಮಾಡಬೇಕು ಅಂತೇಳಿ ಕೆಳಗಡೆ ಅಂಗನವಾಡಿ ಕಟ್ಟಬೇಕು ಅಂತೇಳಿ ಸುಮಾರು ಒಂದೂವರೆ ಕೋಟಿಗಿಂತ ಹೆಚ್ಚು ಒಂದು ವಿನ್ಯಾಸ ಮಾಡಿಸಿದ್ದೀನಿ ಅಲ್ಲಿ ರಚೆ ಇದೆ ರಚೆ ಅಭಿವೃದ್ಧಿ ಕೆಲಸಕ್ಕೂ ನಾನು ಅದಕ್ಕೆ ಮಾಡಿ ಪ್ಲ್ಯಾನ್ ಮಾಡಿದ್ದೀವಿ ಅದರಲ್ಲಿ ಆದಷ್ಟು ಬೇಗ ಅದರ ಮನೆಯೂ ಎಲ್ಲ ನೋಡಿದ್ದೀನಿ ಅದು ಡಿಸೈನ್ ನೋಡಿದ್ದೀನಿ ಈಗ ಆದಷ್ಟು ಬೇಗ ಅದನ್ನು ಮಂಜೂರು ಮಾಡಿಸ್ತೀನಿ ತಪ್ತೇಶ್ವರ ಕಾಲನಿಯಲ್ಲಿ ಒಂದು ಅಲ್ಲಿ ಒಂದು ಆರೋಗ್ಯ ಕೇಂದ್ರ ನಾವು ನಮ್ಮ ಕ್ಲಿನಿಕ್ ಮಾಡಿದ್ದೀವಿ ಅಲ್ಲಿ ನಮ್ಮ ಕ್ಲಿನಿಕ್ ಮಾಡೋದ್ರ ಜೊತೆಗೆ ಮೇಲೆ ಅಲ್ಲಿ ಲೈಬ್ರರಿ ಮಾಡಬೇಕು ಮತ್ತೊಂದು ಮಾಡಬೇಕು ಅಂತಿದ್ದೀನಿ ನಗರೋತ್ಥಾನ ಸ್ಕೀಮಲ್ಲಿ ಅಲ್ಲೂ ಕೆಲವು ಭಾಳ ವರ್ಷಗಳಿಂದ ಪೆಂಡಿಂಗ್ ಇದ್ದಿದ್ದು ಸುಮಾರು ಆರು ರಸ್ತೆಗಳು ಕೂಡ ಮಾಡಿಸ್ತಾ ಇದ್ದೀವಿ ಇದು ಯು ಜಿ ಡಿ ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀನಿ ಈಗ ನಾನು ಈಗ ಆಶ್ರಯ ಬಡಾವಣೆ ಇರ್ಬೋದು ಕೋಟೆ ಕಾಲೋನಿಗೆ ಮತ್ತು ಎಲ್ಲ ಸುಮಾರು ಏಳು ಕಾಲೋನಿಗಳಿಗೂ ಸಮಗ್ರ ವಿನ್ಯಾಸ ಮಾಡಿಸಿದ್ದೀನಿ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೀವಿ ಈಗ ರಾಜ್ಯ ನಮ್ಮ ಇದು ಆಶ್ರಯ ಬಡಾವಣೆಯಲ್ಲಿ ಸ್ಮಶಾನ ಎರಡು ಎಕರೆ ಮಂಜೂರು ಮಾಡ್ತಿದ್ದೀನಿ ಈ ಥರ ಎಲ್ಲ ಎಲ್ಲ ಭಾಗದಲ್ಲೂ ನಾವು ಆ ವರ್ಗದ ಜನರಿಗೆ ನಾನು ಯಾವತ್ತೂ ನಾನು ನಿರ್ಲಕ್ಷ್ಯ ಮಾಡಿಲ್ಲ ಸಿಮೆಂಟ್ ರಸ್ತೆ ಮಾಡಿಸಿರೋದು ಇರ್ಬೋದು ಒಳಚರಣಿ ಎಲ್ಲ ಇವತ್ತು ಜೇಜಾ ಕಾಲೋನಿಯಲ್ಲಿ ಇರ್ಬೋದು ಸುಮಾರು ಏಳ್ನೂರ ತೊಂಬತ್ತು ಮನೆಗಳು ಏಳ್ನೂರ ತೊಂಬತ್ತೆಂಟು ಮನೆ ಕೊಟ್ಟರು ಇರ್ಬೋದು ನೂರ ಅರವತ್ತು ಮನೆ ಜೇಜಾ ಕಾಲನಿಲಿ ಕಟ್ಸಿದ್ದೀನಿ ಕತ್ತೇಶ್ವರ ಕಾಲನಿಯಲ್ಲಿ ನೂರ ಮೂವತ್ತು ಮನೆ ನೂರ ನಲ್ವತ್ತು ಮನೆ ಕಟ್ಸಿದ್ದೀನಿ ಟಿಪ್ಪು ನಗರಲ್ಲಿ ನೂರು ಮನೆ ಕಿ ಹೆಚ್ಚು ಕರ್ತಿದ್ದೀನಿ ಕೋಟೆ ಕಾಲೋನಿಯಲ್ಲಿ ಸುಮಾರು ಸುಮಾರು ಇಪ್ಪತ್ತೈದುನೂವತ್ತು ಮನೆ ಕರ್ಸಿದ್ದೀವಿ ಎಲ್ಲ ಕಾಲೋನಿಗಳಲ್ಲೂ ಕಟ್ಸಿದ್ದೀವಿ ತಿಳಿಸಂದರ್ಭದಲ್ಲಿ ಕಟ್ಸಿದ್ದೀವಿ ನಾವು ನಾವು ಮಾಳಪ್ಪಲ್ಲಿ ಕಟ್ಸಿದ್ದೀವಿ ವಿರೋಬ ಕಾಲೋನೀಲಿ ಕಟ್ಸಿದ್ದೀವಿ ಈ ರೀತಿ ಎಲ್ಲ ಕಡೆ ನನ್ನ ಅವಧಿಯಲ್ಲಿ ನಾನು ಮಾಡಿದ್ದೀನಿ ಬಹುಶಃ ಅವರು ಆ ರೀತಿ ಏನಾದರೂ ಮಾಡಿದರೆ ಹೇಳ್ಬೋದು ಏನೋ ಕೀರ್ತಿ ನಗರಲ್ಲಿ ಮಾಡಿಸಿದ್ದೇನೆ ಆಮೇಲೆ ಇದು ಏನೋ ನಮ್ಮ ಬಣ್ಣ ಮೇಲೆ ಬಣ್ಣೆ ಮೇಲೆ ಮಾಡಿಸಿದ್ದೀನಿ ಆಮೇಲೆ ಇದು ನಮ್ಮ ಇದು ಏನೋ ಇಪ್ಪತ್ತು ಆರನೇ ಇಪ್ಪತ್ತೇಳನೇ ವಾರ್ಡ್ ಇಪ್ಪತ್ತಾರನೇ ವಾರ್ಡುಗೆ ಶಾಂತಿ ಶಾಂತಿನಗರ ಶಾಂತಿನಗ ಪಕ್ಕದ್ದು ಇದು ಈಶ್ವರ ದೇವಸ್ಥಾನ ಪಕ್ಕದಲ್ಲಿ ಎಲ್ಲ ಕಡೆ ಎಲ್ಲ ಕಡೆ ಎಲ್ಲ ಚಾಲನೆಗಳು ಈಗ ತಿೂರು ನಗರ ಕಾ ಇದು ಸಿದ್ ಅಂತ ಡಿಕ್ಲೇರ್ ಆಗಿದ್ದೀನಿ ಅದನ್ನು ಮಾಡ್ತೀನಿ ಇವೆಲ್ಲ ಹೇಳ್ಕೊಂಡು ಹೋದರೆ ಭಾಳಷ್ಟು ನಾನು ಅವಾಗ ಅವಧಿಯಲ್ಲೇ ಮಾಡಿಸ್ತೀನಿ